ಈ ಒಂದು ಸುಂದರ ಸಮಾರಂಭದ ಅಮೃತ ಗಳಿಗೆಯಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರಿಗೂ ಹಾಗೂ ನನ್ನ ಗೌರವಾನ್ವಿತ ಮುಖ್ಯ ಗುರುಗಳಿಗೂ, ಶಿಕ್ಷಕರಿಗೂ ಹಾಗೂ ಗುರುಮಾತೆಯರಿಗೂ ಮತ್ತು ಪ್ರೀತಿಯ ಊರಿನ ನಾಗರಿಕರಿಗೂ, ಶಿಕ್ಷಣ ಪ್ರೇಮಿಗಳಿಗೂ, ಪಾಲಕರಿಗೂ, ಪೋಷಕರಿಗೂ ಮತ್ತು ನನ್ನ ನೆಚ್ಚಿನ ಭಾವಿ ದೇಶದ ಭವಿಷ್ಯ ರೂಪಿಸುವ ಭಾವಿ ಪ್ರಜೆಗಳಾಗಿರ್ತಕ್ಕಂಥ ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೂ ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ಜೊತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳೊಂದಿಗೆ. ಹಲೋ, ನಿಮ್ಮ ದೇಶ, ನೀವು ದೇಶವನ್ನ ಕಾಪಾಡ್ತಕ್ಕಂಥ ಭಾವಿ ಪ್ರಜೆಗಳು. ಓಕೆ, ನಮ್ಮ ದೇಶವು ತನ್ನದೇ ಆದ, ನೋಡ್ರಿ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ದೊರಕಿತು. ಆ ಸ್ವಾತಂತ್ರ್ಯ ಸಿಕ್ಕ ಸಂದರ್ಭದಲ್ಲಿ ನಮ್ಮ ದೇಶ ಹಂಚಿ ಹರಿದು ಹೋಗಿತ್ತು. ಸುಮಾರು ಐದು ನೂರ ಐವತ್ತೆರಡು ಸಂಸ್ಥಾನಗಳು ಕೂಡ ನಮ್ಮ ಭಾರತದಲ್ಲಿ ಇದ್ವು. ಅವು ಯಾವುದೇ ರೀತಿಯಾದ ಸ್ವಾತಂತ್ರ್ಯದಲ್ಲಿ ಒಗ್ಗೂಡಿರಲಿಲ್ಲ. ಅದಕ್ಕಾಗಿ ನಮ್ಮ ದೇಶದ ಅನೇಕ ನಾಯಕರು ಏನ್ ಮಾಡಿದ್ರು, ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಏನ್ ಮಾಡಿದ್ರು, ಸಂವಿಧಾನವನ್ನು ರಚನೆ ಮಾಡ್ಬೇಕಂತಂದು ಹೇಳಿ ನಮ್ಮ ದೇಶದ ಕಾನೂನನ್ನ ಮತ್ತು ಕಾರ್ಯಾಂಗವನ್ನ, ನ್ಯಾಯಾಂಗವನ್ನ ರಚಿಸ್ಬೇಕಂತಂದೇಳಿ ಅನೇಕ ಕಟ್ಟುಪಾಡುಗಳನ್ನ, ಸೂಚನೆಗಳನ್ನ, ನಿಯಮಗಳನ್ನ ನಾವು ಪಾಲಿಸ್ಬೇಕಂತಂದೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ರಾಮ್ಜಿ ಸಕ್ಪಾಲ್ ಕಟ್ಟುಪಾಡುಗಳನ್ನ, ಸೂಚನೆಗಳನ್ನ, ನಿಯಮಗಳನ್ನ ನಾವು ಪಾಲಿಸ್ಬೇಕಂತಂದೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ರಾಮ್ಜಿ ಸಕ್ಪಾಲ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಸಂವಿಧಾನವನ್ನ ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾದ ಮತ್ತು ಬೃಹತ್ತಾದ ಸಂವಿಧಾನವನ್ನ ರಚನೆ ಮಾಡಿ ನಮಗೆ ಅರ್ಪಣೆ ಮಾಡ್ತಾರೆ. ಅವರ ಒಂದು ಒಂದು ಜ್ಞಾನ ಮತ್ತು ಸಂಯಮದಿಂದ ನಮ್ಮ ದೇಶದ ಉಜ್ವಲಕ್ಕಾಗಿ, ನಮ್ಮ ದೇಶದ ಭವಿಷ್ಯಕ್ಕಾಗಿ, ರೂಪಿಸಕ್ಕಾಗಿ ಅವ್ರೇನ್ ಮಾಡಿದ್ರು, ಸಂವಿಧಾನವನ್ನ ರಚನೆ ಮಾಡಿ ನಮಗೆ ಅರ್ಪಿಸಿದ್ದಾರೆ. ಆದ ಕಾರಣ ನಾವೆಲ್ಲರೂ ಏನ್ ಮಾಡಬೇಕು, ಸಂವಿಧಾನದಲ್ಲಿರ್ತಕ್ಕಂಥ ನಿಯಮಗಳಿಗೆ, ಕಟ್ಟುಪಾಡುಗಳಿಗೆ ನಾವು ಬದ್ಧರಾಗಿ ನಮ್ಮ ದೇಶವನ್ನ ರಕ್ಷಣೆ ಮಾಡೋಣ, ನಮ್ಮ ದೇಶಕ್ಕೆ ನಾವು ಸೇವೆಯನ್ನ ಸಲ್ಲಿಸೋಣ. ಜೊತೆಗೆ ನಮ್ಮ ದೇಶದ ಉಜ್ವಲ ಭವಿಷ್ಯ ರೂಪಿಸ್ತಕ್ಕಂಥ ನೀವುಗಳು ಶಿಕ್ಷಣ ಮತ್ತು ಸಂಘಟನೆ ಮತ್ತು ಹೋರಾಟದೊಂದಿಗೆ ಎಲ್ಲರೂ ಬಲಿಷ್ಠರಾಗಿ ದೇಶವನ್ನ ಮುನ್ನಡೆಸ ಜೊತೆಗೆ ನಮ್ಮ ದೇಶದ ಉಜ್ವಲ ಭವಿಷ್ಯ ರೂಪಿಸ್ತಕ್ಕಂಥ ನೀವುಗಳು ಶಿಕ್ಷಣ ಮತ್ತು ಸಂಘಟನೆ ಮತ್ತು ಹೋರಾಟದೊಂದಿಗೆ ಎಲ್ಲರೂ ಬಲಿಷ್ಠರಾಗಿ ದೇಶವನ್ನ ಮುನ್ನಡೆಸಿಕೊಂಡು ಹೋಗೋಣ ಅಂತ ಹೇಳ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ, ಎಸ್ ಡಿ ಎಂ ಸಿಯ ಸದಸ್ಯ ಸರ್ವ ಸದಸ್ಯರಿಗೂ, ಊರಿನ ನಾಗರಿಕರಿಗೂ, ಮುದ್ದು ಮಕ್ಕಳಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ.